ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಅತಿ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತೇನೆ. ಪ್ರತಿದಿನ ಮುಂಜಾನೆಯಲ್ಲಿ ಇಲ್ಲವೇ ಈ ದಿನದಲ್ಲಿ ಈ ದಿನದ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಧೈರ್ಯವನ್ನು ಹೊಂದುತ್ತಾ ಇದ್ದೇವೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಇವತ್ತಿನ ವಾಕ್ಯದ ಮೂಲಕವಾಗಿ ದೇವರು ನಿಮ್ಮೊಟ್ಟಿಗೆ ಮಾತನಾಡಲಿ. ದೇವಜನವೇ, ತಂದೆ ತಾಯಿಗಳು ಮಕ್ಕಳಿಗೆ ಊಟವನ್ನು ಬಾಯಲ್ಲಿಟ್ಟು ಬಲವಂತ ಮಾಡ್ಬೋದು, ಆದರೆ ಒಳಕ್ಕೆ ಹೋಗಿಸುವುದು, ಕ್ರಿಯೆ ಮಾಡಿಸುವುದು ಅಂದರೆ ಅದು ಡೈಜೆಸ್ಟ್ ಆಗುವುದು, ಕರಗುವುದು ನಮ್ಮ ಕೈಯಲ್ಲಿ ಇಲ್ಲ. ಈ ದಿನ ದೇವರ ದೂತನು ದೇವಭಕ್ತನ ಹತ್ರ ಹೇಳುತ್ತಾನೆ, ಸಾರುವುದು ನನ್ನ ಕೆಲಸ, ನಂಬುವುದು ನಿನ್ನ ಕೆಲಸ ಎಂದು ಹೇಳುತ್ತಾನೆ. ಈ ದಿನ ನಮ್ಮ ಜೀವಿತಗಳಲ್ಲಿ ಅಷ್ಟೇನೆ ಸುವಾರ್ತೆ ಸಾರುವುದು, ದೇವರ ವಾಕ್ಯ ಹೇಳುವುದು, ಸಲಹೆಗಳನ್ನು ಕೊಡುವುದು, ಇದೆಲ್ಲವೂ ಮನುಷ್ಯರ ಇಲ್ಲ ನಮ್ಮ ಕೃತ್ಯಗಳು. ಅದರ ಮೂಲಕವಾಗಿ ದೇವರ ಮೇಲೆ ನಂಬಿಕೆ ಇಡುವುದು, ಅದರಿಂದ ಆಶೀರ್ವಾದ ಹೊಂದಿಕೊಳ್ಳುವುದು ಅವರವರಿಗೆ ಸಂಬಂಧಪಟ್ಟದ್ದು. ನೀವು ಎಂಥವರಾಗಿದ್ದೀರಾ? ಕೇಳಿ ನಂಬಿಕೆಯನ್ನು ಹೊಂದುವವರಾಗಿದ್ದೀರಾ? ಬನ್ನಿ ನೋಡೋಣ. ಹಾಗಾದರೆ ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಲೂಕನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹದಿಮೂರನೇ ವಚನ. ಆದರೆ ಆ ದೂತನು ಅವನಿಗೆ, ಜಕರಿಯ, ಭಯಪಡಬೇಡ, ನಿನ್ನ ವಿಜ್ಞಾಪನೆ ದೇವರಿಗೆ ಮುಟ್ಟಿತು, ನಿನ್ನ ಹೆಂಡತಿಯಾದ ಎಲಿಜಬೆತಳು ನಿನಗೆ ಒಬ್ಬ ಮಗನನ್ನ ಏರುವಳು ಎಂದು ದೇವದೂತನು ಸಾರಿ ಹೇಳ್ತಾ ಇದ್ದಾನೆ. ನೋಡಿ, ಬೈಬಲ್ ವಾಕ್ಯಗಳು ಅನೇಕವು ನಮಗೆ ವಾಗ್ದಾನಗಳಾಗಿ ಕೊಡಲ್ಪಡುತ್ತವೆ, ದೇವರ ಮಾತುಗಳು ನಮಗಾಗಿ ಕೊಡಲ್ಪಡುತ್ತವೆ. ಆದರೆ ಅವುಗಳು ನನಗಾಗಿಯೇ ಕೊಡಲ್ಪಟ್ಟಿವೆ. ದೇವರು ನನ್ನೊಟ್ಟಿಗೆ ಮಾತಾಡ್ತಾ ಇದ್ದಾನೆ, ಇದು ನನಗೇ ಸಂಬಂಧಿಸಿದ್ದು ಎಂದು ತಿಳುಕೊಳ್ಳುವಂಥದ್ದು ಬಹಳ ಬಹಳ ಪ್ರಾಮುಖ್ಯವಾದಂಥ ವಿಚಾರ. ಹೌದು, ದೇವದೂತನು ಬಂದು ಜಕರಿಯ ಹೆದರಬೇಡ ಎಂದು ಹೇಳಿದರೆ, ಅಯ್ಯೋ ಇದಕ್ಕೂ ನನಗೂ ಸಂಬಂಧನೇ ಇಲ್ಲ ಅಂದುಕೊಳ್ಳುವುದಲ್ಲ. ಭಯಪಡುವ ಜಕರಿಯನು ಕೂಡ ಧೈರ್ಯವನ್ನು ಹೊಂದಬೇಕು. ಯಾಕೆಂದರೆ ದೇವದೂತನು ಬಂದು ಹೇಳುತ್ತಾ ಇದ್ದಾನೆ, ನೀನು ಹೆದರಬೇಡ ಎಂದು ಹೇಳುತ್ತಾ ಇದ್ದಾನೆ. ಹೆದರಬೇಡ ಎಂದು ಹೇಳಿದ ಮೇಲೆ ನಿನ್ನ ವಿಜ್ಞಾಪನೆ ದೇವರಿಗೆ ಮುಟ್ಟಿತು ಎಂದು ಹೇಳುತ್ತಾ ಇದೆ. ಈ ದಿನ ನಿಜವಾಗಿ ಹೇಳಬೇಕಾದರೆ ನಿಮಗೂ ನನಗೂ ಏಸಪ್ಪ ಇದೇ ಮಾತನ್ನು ಹೇಳ್ತಾ ಇದ್ದಾರೆ, ಭಯಪಡಬೇಡ, ನಿನ್ನ ವಿಜ್ಞಾಪನೆ ದೇವರಿಗೆ ಮುಟ್ಟಿತು. ಇದನ್ನು ನೀವು ನಂಬ್ತಾ ಇದ್ದೀರಾ ಇಲ್ವಾ? ಅದು ಬಹಳ ಮುಖ್ಯ ಆದ ವಿಚಾರ.
ನಾವು ಪ್ರಾರ್ಥನೆ ಮಾಡ್ತೇವೆ, ನಾವು ಮಾಡಿದ ಪ್ರಾರ್ಥನೆಯನ್ನು, ನನ್ನ ಪ್ರಾರ್ಥನೆ ದೇವರಿಗೆ ದೇವರಿಗೆ ಮುಟ್ಟಿದೆ, ನನ್ನ ಪ್ರಾರ್ಥನೆಯನ್ನು ದೇವರು ಕೇಳಿದ್ದಾನೆ ಎಂದು ನಂಬುತ್ತೇವಾ ಇಲ್ಲವಾ? ಅದು ಬಹಳವಾದ ಮುಖ್ಯವಾದ ವಿಚಾರ. ನಾವೇನು ಮಾಡಬೇಕು? ನನ್ನ ದೇವರು ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಾರೆ, ನನ್ನ ಪ್ರಾರ್ಥನೆ ದೇವರಿಗೆ ಮುಟ್ಟಿದೆ ಎನ್ನುವಂಥ ವಿಶ್ವಾಸ ಇರಬೇಕು. ದುಷ್ಟನಾದ ಸೈತಾನನು, ಲೋಕವು, ಲೋಕದ ಜನರು ನಮಗೆ ತಿಳಿಸುವುದೇನೆಂದರೆ, ಪ್ರತಿದಿನ ಮಾಡ್ತಾನೆ ಇದೆಯಾ ತಾನೇ, ನೀನು ಯಾವಾಗಲೂ ದೇವರು ನಂಬ್ತಾನೆ ಇದೆಯಾ ತಾನೇ, ವಾಕ್ಯ ಧ್ಯಾನಿಸ್ತಾನೇ ಇದೆಯಾ ತಾನೇ, ಮತ್ತೆ ಇನ್ನೇನು, ನಿನ್ನ ಪ್ರಾರ್ಥನೆ ಮುಟ್ಟಿಲ್ಲ, ನಿನ್ನ ಪ್ರಾರ್ಥನೆ ದೇವರಿಗೆ ಕೇಳಿಸಿಲ್ಲ, ಇಲ್ಲ ಅಂದರೆ ನಿನಗೆ ಇಷ್ಟೊತ್ತಿಗೆ ಏನೋ ನಡಿಬೇಕಾಗಿತ್ತು ಅಂತ ಹೇಳ್ತಾರೆ. ಪ್ರತಿ ಸಾರಿ ನಾವು ದೇವರ ಮುಂದೆ ಬಂದಾಗ ಮನುಷ್ಯರ, ದುಷ್ಟನ, ಸೈತಾನನ ಆಲೋಚನೆಗಳಿಗಿಂತಲೂ ದೇವರಿಗೆ ನನ್ನ ಮೊರೆ ಮುಟ್ಟಿದೆ, ತಕ್ಕ ಸಮಯದಲ್ಲಿ ನನಗೆ ಉತ್ತರ ಬರುತ್ತದೆ ಎಂದು ನಾವು ಕಾಯುತ್ತಾ ಇರಬೇಕು. ಎಷ್ಟೋ ಜನರು ನೀವು ಸಾಲಬಾಧೆಗಳ ನಿಮಿತ್ತವಾಗಿ, ಕುಟುಂಬದ ಪರಿಸ್ಥಿತಿಗಳ ನಿಮಿತ್ತವಾಗಿ, ಸೈತಾನನು ಕೊಡುವಂಥ ಅಪನಂಬಿಕೆಗಳ ನಿಮಿತ್ತವಾಗಿ ಸೋತು ಹೋಗಿ, ಕುಗ್ಗಿ ಹೋಗಿ ಮನನೊಂದು ಇಂದಿರಬಹುದು. ಆದರೆ ಇವತ್ತು ದೇವದೂತ ನಿಮಗೆ ಹೇಳ್ತಾ ಇದ್ದಾನೆ, ಹೆದರಬೇಡ. ಜಕರಿಯನ ಹೆಸರಿನ ಹತ್ರ ನಿಮ್ಮ ಹೆಸರನ್ನು ಹಾಕ್ಕೊಂಡು, ನಿಮ್ಮ ಹೆಸರು ಏನೇ ಆಗಿರ್ಬೋದು, ನಿಮ್ಮ ಹೆಸರನ್ನೇ ಹೇಳಿ ಭಯಪಡಬೇಡ. ಯಾಕೆ ಭಯಪಡಬಾರದು ಎಂದರೆ ದೇವರ ವಾಕ್ಯ ಹೇಳುತ್ತದೆ, ನಿನ್ನ ವಿಜ್ಞಾಪನೆಯು ದೇವರಿಗೆ ಮುಟ್ಟಿದೆ. ನೋಡಿ, ನಾವು ಕಷ್ಟದಲ್ಲಿರುವಾಗ ದೇವರಿಗೆ ನಮ್ಮ ಮೊರೆ ಮುಟ್ಟಿರುವುದಾದರೆ ನಮ್ಮನ್ನು ದೇವರು ಕಷ್ಟದಿಂದ ಪಾರು ಮಾಡ್ತಾರೆ, ಅನಾರೋಗ್ಯದಿಂದ ಬಿಡಿಸ್ತಾರೆ, ಸಾಲಬಾಧೆಯಿಂದ ಬಿಡಿಸ್ತಾರೆ, ಶತ್ರುಬಾಧೆಯಿಂದ ಬಿಡಿಸ್ತಾರೆ. ಜನರು ನಿಮಗೆ ವಿರುದ್ಧವಾಗಿ ಮಾಡಿರುವಂಥ ಪ್ರತಿ ಕೃತ್ಯದಿಂದ ದೇವರು ನಿಮ್ಮನ್ನು ಬಿಡಿಸಲಿಕ್ಕೆ ಶಕ್ತನಾಗಿದ್ದಾನೆ. ಕಾರಣ ಏನೆಂದರೆ ನಿನ್ನ ವಿಜ್ಞಾಪನೆ ದೇವರಿಗೆ ಮುಟ್ಟಿತು. ಕೆಲವು ಸಾರಿ ನಮ್ಮ ಮೊರೆಗಳು, ವಿಜ್ಞಾಪನೆಗಳು ದೇವರಿಗೆ ಮುಟ್ಟಲ್ಲ ಅಂತ ಬೈಬಲ್ ಹೇಳುತ್ತದೆ. ಯಾವಾಗ ದೇವರಿಗೆ ಮುಟ್ಟಲ್ಲ ಎಂದು ನೀವು ನಾನು ನೋಡುವಾಗ, ನಮ್ಮ ಪಾಪಗಳು ನಾವು ಹಾಗೆ ಇಟ್ಟುಕೊಂಡಿರುವಾಗ, ನಮ್ಮ ಪಾಪಗಳು ಅಡ್ಡಗೋಡೆಯ ರೀತಿಯಲ್ಲಿರುವಾಗ ನಮ್ಮ ಮೊರೆಗಳು ದೇವರಿಗೆ ಕೇಳಿಸುವುದಿಲ್ಲ ಎಂದು ಹೇಳುತ್ತಾ ಇದೆ. ಹಾಗಾದರೆ ಅದಕ್ಕೆ ನಾವು ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಗಮನಿಸುತ್ತೇವೆ. ಯೆಶಾಯನ ಪ್ರವಾದನೆ ಗ್ರಂಥ ಐವತ್ತೊಂಬತ್ತನೇ ಅಧ್ಯಾಯ ಮೊದಲನೇ ವಚನದಲ್ಲಿ ನಾವು ನೋಡುತ್ತೇವೆ, ಯೆಹೋವನ ಹಸ್ತವು ರಕ್ಷಿಸಲಾರದಂಥ ಮೋಟುಗೆಯಲ್ಲ, ಆತನ ಕಿವಿ ಕೇಳಲಾರದ ಹಾಗೆ ಕಿವುಡಲ್ಲ, ಆದರೆ ನಿಮ್ಮ ಪಾಪಗಳೇ ನಿಮಗೂ ಆತನಿಗೂ ಅಡ್ಡಗೋಡೆಯಂತೆ ಇವೆ ಅಂತ ಬೈಬಲ್ ಹೇಳ್ತಾ ಇದೆ. ನೋಡಿ, ಕೆಲವು ಸಾರಿ ನಮ್ಮ ಪಾಪಗಳ ನಿಮಿತ್ತವಾಗಿ, ಅಪನಂಬಿಕೆಗಳ ನಿಮಿತ್ತವಾಗಿ, ನಮ್ಮ ಜೀವಿತದ ಏನೋ ಅವಿಧೇಯತೆಗಳ ನಿಮಿತ್ತವಾಗಿ ದೇವರಿಗೆ ನಮ್ಮ ಮೊರೆಗಳು ಮುಟ್ಟುವುದೇ ಇಲ್ಲ, ಅವು ಅರ್ಧಕ್ಕೆ ನಿಂತು ಹೋಗುತ್ತವೆ. ಆದರೆ ಇಲ್ಲಿ ಜಕರಿಯನಿಗೆ ದೇವದೂತನು ಹೇಳುತ್ತಿರುವಂಥ ಮಾತು, ಭಯಪಡಬೇಡ, ನಿನ್ನ ವಿಜ್ಞಾಪನೆಯು ದೇವರಿಗೆ ಮುಟ್ಟಿದೆ ಎಂದು ಹೇಳುತ್ತಾ ಇದ್ದಾನೆ.
ನೋಡಿ, ಎಂಥ ಒಂದು ಒಳ್ಳೆಯ ದೈವಿಕವಾದಂಥ ಒಂದು ಆಲೋಚನೆ. ಅಯ್ಯೋ, ನೀವು ಅಂದುಕೊಳ್ಬೋದು, ಅಯ್ಯೋ ನಾನು ಮುಪ್ಪಿನಲ್ಲಿದ್ದೇನಲ್ವಾ, ನಾನು ಪ್ರಯತ್ನಿಸುವ ಪ್ರಯತ್ನಗಳು ಸಫಲವಾಗ್ತಾ ಇಲ್ಲವಲ್ಲ, ನಾವು ಅಂದುಕೊಂಡದ್ದು ನಡೀತಾ ಇಲ್ಲವಲ್ಲ, ಮತ್ತೆ ದೇವರಿಗೆ ಹೇಗೆ ಮುಟ್ಟಿದೆಯಾ? ಮುಟ್ಟಿದೆ. ಆದರೆ ದೇವರ ಸಮಯ ಎಂಬುದು ಒಂದಿದೆ ದೇವಜನವೇ. ಆ ದೇವರ ಕಾಲವು ಬಂದಾಗ ನಿಮ್ಮ ಆಶೀರ್ವಾದವು, ನಿಮ್ಮ ದೇವರ ಉತ್ತರವು ಯಾರೂ ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ಮುಂಚಿತವಾಗಿ ನಿಮಗೆ ಉತ್ತರ ಬರಬೇಕಾದರೂ ಅದು ಬರೋದಿಲ್ಲ, ಸಿಕ್ಕೋದಿಲ್ಲ. ಆದರೆ ನಿರೀಕ್ಷೆಯುಳ್ಳವನಿಗೆ ದೇವರು ಅದ್ಭುತವನ್ನು ಮಾಡೇ ಮಾಡ್ತಾನೆ. ನಂಬಿದವನಿಗೆ ಸಿಕ್ಕೇ ಸಿಗ್ತದೆ, ಕಾಯುವವನಿಗೆ ಸಿಕ್ಕೇ ಸಿಗ್ತದೆ. ನಿರೀಕ್ಷಿಸುತ್ತಾ ಹೌದು ನನ್ನ ಮೊರೆಯನ ದೇವರು ಕೇಳಿದ್ದಾನೆ ಎನ್ನುವಂಥವ ಖಂಡಿತ ಅವರ ಪ್ರಾರ್ಥನೆಗಳನ್ನು ದೇವರು ಆಲಿಸುತ್ತಾನೆ. ಜಕರಿಯನ ಜೀವಿತದಲ್ಲಿ ಕೊರತೆಗಳಿದ್ದಾವೆ ಅಂತ ನಾನು ನಿನ್ನೆನೇ ಹೇಳಿದ್ದೇನೆ. ಅವರಿಗೆ ವಯಸ್ಸಾಗಿದೆ, ಮಕ್ಕಳಿಲ್ಲ. ಅವನು ಮಾಡುವಂಥ ಭಿನ್ನಗಳನ್ನು ಮಾತ್ರ ದೇವದೂತನು ಬಂದು ಹೇಳ್ತಾನೆ, ಭಯಪಡಬೇಡ ಜಕರಿಯ. ಈಗ ಇವನು ಜನರ ಪ್ರಾರ್ಥನೆಗಳನ್ನು ದೇವರಿಗೆ ಮುಟ್ಟಿಸ್ತಾ ಇದ್ದಾನೆ. ಇವತ್ತು ನಾವು ಏನಿದ್ದೇವೋ ನಿಮಗಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ನೀವು ಕೆಲವು ವಿಷಯಗಳನ್ನು ಕಮೆಂಟ್ಗಳ ಮೂಲಕ ಬರೀತೀರಿ, ವಾಟ್ಸಪ್ಗಳ ಮೂಲಕ ಕಳಿಸ್ತೀರಿ, ಕಾಲ್ಸ್ ಮಾಡ್ತೀರಿ. ನಾವು ಕೂಡ ಕೆಲವು ಸಾರಿ ಬ್ಯುಸಿ ಇಲ್ದ ಇದ್ದಾಗ ಕೆಲವು ಸಾರಿ ಆಗಲ್ಲ, ಅದೇ ಸಮಯ ಆದಮೇಲೆ ನಾವು ರಿಟರ್ನ್ ಕಾಲ್ ಮಾಡ್ತೀವಿ. ಇಲ್ಲವೇ ಆಲ್ರೆಡಿ ನೀವು ಹೇಳಿದ್ದರೆ ನಮಗೆ ನಿಮ್ಮ ಸಮಸ್ಯೆ, ನಾವು ಓ ಇವ್ರದ್ದು ಈ ಸಮಸ್ಯೆ ಇರುತ್ತೆ ಅಂತ ನಾವು ನೆನಪಿಸ್ಕೊಳ್ತೇವೆ. ಪ್ರಿಯ ದೇವಜನವೇ, ನಮ್ಮ ಹಾಗೆ ನಿಮ್ಮ ಮೊರೆಗಳು ನಮ್ಮ ಮೇಲಿವೆ. ನಾವು ಕೂಡ ನಿಮಗೋಸ್ಕರವಾಗಿ ಮೊರೆ ಇಡುತ್ತೇವೆ, ಪ್ರಾರ್ಥಿಸುತ್ತೇವೆ. ಅವುಗಳು ಮಾತ್ರ ಅಲ್ಲ, ದೇವರು ಹೇಳ್ತಾನೆ ವೈಯಕ್ತಿಕವಾಗಿ ನಿಮಗೇನಾದರೂ ಸಮಸ್ಯೆ ಇದ್ದರೆ ದೇವರು ಹೇಳ್ತಾನೆ, ನಿಮಗೂ ನನಗೂ ಹೇಳುತ್ತಾ ಇದ್ದಾನೆ, ಭಯಪಡಬೇಡ, ನಿನ್ನ ಮೊರೆಯು ದೇವರಿಗೆ ಮುಟ್ಟಿತು. ಈ ವಾಕ್ಯ ಹೇಳುತ್ತಿರುವಾಗಲೇ ಸಹೋದರಿ, ನೀನೇನೋ ಒಂದು ವಿಷಯಕ್ಕಾಗಿ ಬೇಡ್ತಾ ಇದೀಯ ತಾನೇ, ಯಾವುದೋ ಒಂದು ಕಾರ್ಯಕ್ಕಾಗಿ ನೀನು ಬಾಧೆ ಪಡ್ತಾ ಇದೀಯ ತಾನೇ, ಯಾವುದೋ ಒಂದು ವಿಷಯದಲ್ಲಿ ತುಂಬ ಕುಗ್ಗಿ ಹೋಗಿದ್ದೀಯ ತಾನೇ, ಯಾವುದೋ ವಿಷಯವನ್ನು ಪದೇ ಪದೇ ಪ್ರಾರ್ಥನೆ ಮಾಡ್ತಾನೆ ಇದೀಯ ತಾನೇ, ರಾತ್ರಿ ಆದರೂ ಹಗಲಾದರೂ ಎಲ್ಲಿದ್ದರೂ ಒಂದೇ ವಿಷಯ ನಿನ್ನ ತಲೆಯಲ್ಲಿ ಓಡ್ತಾನೇ ಇದೆ ತಾನೇ. ಇವತ್ತು ನಂಬು ಸಹೋದರಿ, ನಿನ್ನ ಮೊರೆಯು ದೇವರಿಗೆ ಮುಟ್ಟಿದೆ. ಹಾಗಾದರೆ ಏನು ಮಾಡಬೇಕಂತ ನಾವು ಭಯ ಪಡಬಾರದಂತೆ. ಯಾಕೆ ಭಯಪಡಬಾರದು? ದೇವರಿಗೆ ಸಮರ್ಪಿಸಿ, ದೇವರಿಗೆ ಒಪ್ಪಿಸಿಕೊಟ್ಟು, ದೇವರು ನಾನು ನಾನು ಮುಟ್ಟಿದೆ ಸಮಸ್ಯೆ ಅಂತ ಹೇಳುವಾಗ ಇನ್ನು ನಾವೇ ಹೊತ್ತುಕೊಂಡವರಂತೆ, ನಾವೇ ಅದನ್ನು ಭಾರವನ್ನು ಹೊತ್ತುಕೊಂಡವರಂತೆ ಜೀವಿಸಬಾರದು. ಬದಲಾಗಿ ನನ್ನ ದೇವರಿಗೆ ಮುಟ್ಟಿದೆ, ನಾನು ನಿಶ್ಚಿಂತೆಯಾಗಿರಬೇಕು, ನನ್ನ ದೇವರು ಸರಿಯಾದ ಸಮಯಕ್ಕೆ ನನಗೆ ಉತ್ತರ ಕೊಡುತ್ತಾನೆ ಎಂದು ಹೇಳಿದನು. ಈಗ ಈ ಎಲಿಜಬೆತಳು ಮತ್ತು ಜಕರಿಯನ ಸಮಸ್ಯೆ ಏನೆಂದರೆ ಅವರಿಗೆ ಗರ್ಭಫಲ ಬೇಕಾಗಿತ್ತು. ಇಷ್ಟು ವರ್ಷ ಆಗೋಗಿದೆ ನೋಡಿ, ಇಷ್ಟು ವಯಸ್ಸಾಗೋಗಿದೆ ನೋಡಿ, ಇಷ್ಟು ದಿನಗಳಾಗೋದ ಮೇಲೆ ದೇವದೂತರು ಇವಾಗ ಹೇಳ್ತಾ ಇದ್ದಾನೆ, ಭಯಪಡಬೇಡ ಎಂಬುದಾಗಿ. ನಿಮ್ಮ ಜೀವಿತದಲ್ಲಿ ವರ್ಷಗಳು ಕಳೆದು ಹೋಗಿರಬಹುದು, ವಯಸ್ಸಾಗೋಗಿರಬಹುದು, ಕಾದು ಕಾದು ಮರೆತೇ ಹೋಗಿರಬಹುದು. ಆದರೆ ದೇವರು ಹೇಳ್ತಾನೆ, ನೀನು ಈಗ ಭಯಪಡಬೇಡ, ಯಾಕೆಂದರೆ ನೀನು ಯಾವತ್ತಿಂದನೂ ಪ್ರಾರ್ಥಿಸ್ತಾ ಇದೀಯ. ಜಕರಿಯನ ಈ ಪ್ರಾರ್ಥನೆ ಇವತ್ತಿನ ಪ್ರಾರ್ಥನೆ ಅಲ್ಲ. ಅವನ ಮನಸ್ಸಲ್ಲಿ ಕೂಡ ಒಂದು ವೇದನೆ ಇದೆ. ದೇವರೇ, ಏನಪ್ಪ ನಾನು ಜನರಿಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಕೆಲವರು ನಿಮ್ಮಲ್ಲಿ ಹೇಳ್ತೀರಲ್ವ, ನಿಮ್ಮ ಜೀವಿತದಲ್ಲಿ ನಡೆದಿದೆ ಅಲ್ವಾ, ನೀವು ಯಾರಿಗಾದರೂ Prayer ಮಾಡಿದ್ರೆ, ನೀವು ಯಾವುದಕ್ಕಾದರೂ ಪ್ರಾರ್ಥನೆ ಮಾಡಿದ್ರೆ ಅದು ನೆರವೇರುತ್ತೆ. ಆದರೆ ನಿಮ್ಮ ಜೀವಿತದ ಕೊರತೆ ಮಾತ್ರ ನೀಗಲ್ಲ. ನೋಡಿ, ಅದಕ್ಕೆ ಎಷ್ಟೋ ಸಾಕ್ಷಿಗಳು ಹೇಳ್ತಾರೆ, ಅಯ್ಯೋ ನಾನು ಪ್ರಾರ್ಥನೆ ಮಾಡಿದ್ದೆಲ್ಲ ದೇವರು ಅವರಿಗೆ ಒದಗಿಸಿಕೊಡ್ತಾನೆ, ಆದರೆ ನನ್ನ ಜೀವಿತದಲ್ಲಿ ಕೊರತೆ ಹಾಗೇ ಇದೆ. ಈಗ ನಂಬಿರಿ, ಇಷ್ಟೂ ದಿನ ನೀವು ಬೇರೆಯವರಿಗಾಗಿ ಪ್ರಾರ್ಥಿಸಿದ್ರಿ, ಬೇರೆಯವರನ್ನ ದೇವರ ಕೈಗೆ ಒಪ್ಪಿಸಿಕೊಟ್ರಿ, ಅವ್ರು ನೆರವೇರಿದೆ. ಇದು ನಿನ್ನ ಸಮಯ. ಆಮೇನ್. ಜಕರಿಯನ ಸಮಯ ಬಂದಿದೆ, ಎಲಿಜಬೆತಳ ಸಮಯ ಬಂದಿದೆ. ಇಷ್ಟು ಕಾಲ ಒಂದು ವೇಳೆ ಮೊದಲು ಅವನಿಗೆ ಜಕರಿಯನಿಗೆ ಯಾಜಕ ಸೇವೆ ಮಾಡುವಂಥದ್ದು ಬಂದಿರಬಹುದು, ಭಿನ್ನಹಗಳನ್ನು ಮಾಡಿರಬಹುದು. ಅವನು ಮಾಡದೆ ಹೋದರೂ ಬೇರೆ ಯಾಜಕರ ಮೂಲಕವಾಗಿ ಭಿನ್ನಹಗಳನ್ನು ಕೊಟ್ಟಿರಬಹುದು. ಆದರೆ ಆ ಎಲ್ಲ ಭಿನ್ನಹಗಳಿಗೂ ಉತ್ತರನೇ ಬರಲಿಲ್ಲ. ಈಗ ಜಕರಿಯನ ಎಲಿಜಬೆತಳ ಸಮಯ. ಈ ತಿಂಗಳು, ಈ ಸಾರಿ, ಈ ದಿನ ನಿನ್ನ ಸಮಯ ಆಗಿರಬಹುದು. ಇಷ್ಟು ದಿನ ಬೇರೆಯವರ ಸರದಿ ಬಂತು, ಅವರು ಮುಂದಾಗಿ ಹೊಂದಿಕೊಂಡ್ರು. ಈಗ ನಿನ್ನ ಸರದಿ ಬಂದಿರಬಹುದು. ನಂಬ್ತೀರಾ ಸಹೋದರಿ? ನನ್ನ ಸರದಿ ಬಂದಿದೆ, ದೇವರು ನನ್ನ ಮೊರೆಯನ್ನು ಕೇಳಿದ್ದಾನೆ, ನನ್ನ ಪ್ರಾರ್ಥನೆ ದೇವರಿಗೆ ಮುಟ್ಟಿದೆ ಎನ್ನುವಂಥದ್ದು ನಿನ್ನ ಸರದಿ ಬಂದಿದೆಯಾ? ನಿನ್ನ ನಿನ್ನ ಕುರಿತಾಗಿ ದೇವರು ಮಾತಾಡ್ತಾ ಇದ್ದಾನೆ ಅಂತ ನಿನಗೆ ಅನಿಸ್ತಾ ಇದೆಯಾ? ಹೋರಾಟ ಇದೆ, ಮೋಸ ಆಗ್ತಾ ಇದೆ, ನಷ್ಟ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ, ತುಂಬ ದಿನಗಳಾಗೋಗ್ತಾ ಇದೆ, ಪರಿಸ್ಥಿತಿಗಳು ಕೈಮೀರ್ತಾ ಹೋಗ್ತಾ ಇದ್ದಾವೆ. ಆದರೆ ದೇವರು ಹೇಳುವ ಮಾತಿನ ಮೇಲೆ ವಿಶ್ವಾಸವಿರಲಿ, ದೇವರು ಹೇಳಿದ ವಾಗ್ದಾನದ ಮೇಲೆ ನಂಬಿಕೆ ಇರಲಿ, ದೇವರು ಖಂಡಿತ ಸಹಾಯ ಮಾಡ್ತಾನೆ. ಪ್ರಿಯಜನವೇ, ಈ ಒಂದು ಲೂಕನು ಬರೆದ ಸುವಾರ್ತೆಯಲ್ಲಿ ಒಂದನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ನಾವು ಓದ್ಲಿಕ್ಕೆ ಹೋಗ್ತಾ ಇದ್ದೇವೆ. ಹೇಗೆ ಈ ಜಕರಿಯನಿಗೆ ದೇವದೂತನು ಭಯಪಡಬೇಡ ಜಕರಿಯ, ನಿನ್ನ ಪ್ರಾರ್ಥನೆ ದೇವರಿಗೆ ಮುಟ್ಟಿದೆ ಜಕರಿಯ ಎಂದು ಹೇಳುವಾಗಲೂ ಇಷ್ಟು ವರ್ಷ ಆಗೋಯ್ತಲ್ವಾ ದೇವರೇ, ದೇವದೂತನಿಗೆ ಹೇಳಿದ ಇಷ್ಟು ವರ್ಷ ಆಗೋಯ್ತಲ್ವಾ, ಇಷ್ಟು ದಿನ ಆಗೋಯ್ತಲ್ವಾ, ಎಲ್ಲೋ ಒಂದು ಕಡೆ ಇಲ್ಲಿವರೆಗೂ ನಡೀದೇ ಇರುವುದು ಈಗ ನಡೀತದ ಅನ್ನುವಂಥ ಒಂದು ಸಂಶಯ ಆ ಜಕರ್ಯನಲ್ಲಿ ಮೂಡುತ್ತಾ ಇದೆ. ನೋಡಿ, ಈಗ ಹೇಳ್ತಾನೆ ಜಕರಿಯನು ಲೂಕನು ಬರೆದ ಸುವಾರ್ತೆ ಒಂದು ಹದಿನೆಂಟರಲ್ಲಿ, ಜಕರಿಯನು ಆ ದೂತನಿಗೆ, ಇದನ್ನು ನಾನು ಯಾತರಿಂದ ತಿಳ್ಕೊಳ್ಳಲಿ, ನಾನು ಮುದುಕನು, ನನ್ನ ಹೆಂಡತಿಯು ದಿನ ಹೋದವಳು ಎಂದು ಹೇಳಿದ್ದಕ್ಕೆ ಅಂತ ನಾವು ನೋಡುತ್ತಾ ಇದ್ದೀವಿ. ನಾನು ಹೆಂಗೆ ತಿಳ್ಕೊಳ್ಳಿಯಪ್ಪ ಇದು? ಯಾಕೆಂದರೆ ಈಗಾಗಲೇ ವಯಸ್ಸಾಗೋಗಿದೆ, ದಿನ ತುಂಬಿ ಹೋಗಿದೆ, ಇನ್ನು ಹೆಂಗೆ ಹೆಂಗೆ ಇದಕ್ಕೆ ಏನಾದರೂ ಒಂದು ಸೂಚನೆ ಇದೆಯಾ, ಏನಾದರೂ ಒಂದು ಚಿಹ್ನೆ ಇದೆಯಾ, ಈ ಥರ ನಡೆಯುತ್ತೆ ಅಂತ ಹೇಳೋಕ್ಕೆ ಏನಾದರೂ ಅವಕಾಶ ಇದೆಯಾ?
ಎಂದು ಕೇಳಿದಾಗ ದೇವದೂತನು ಜಕರ್ಯನಿಗೆ ಕೊಡುವಂಥ ಉತ್ತರ ನೋಡ್ರಿ, ಲೂಕ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ, ಆ ದೂತನು, ನಾನು ದೇವರ ಸನ್ನಿಧಿಯಲ್ಲಿ ನಿಲ್ಲುವ ಗಬ್ರಿಯೇಲನು, ನಿನ್ನ ಕೂಡ ಮಾತಾಡಿ ಈ ಶುಭವರ್ತಮಾನವನ್ನು ನಿನಗೆ ತಿಳಿಸುವುದಕ್ಕಾಗಿ ನಾನು ಕಳುಹಿಸಲ್ಪಟ್ಟಿದ್ದೇನೆ. ಒಂದು ಸರಳವಾದ ಭಾಷೆಯಲ್ಲಿ ಹೇಳಬೇಕಾದ್ರೆ, ನೋಡು, ನಾನೊಬ್ಬ ದೇವರ ದೂತನು, ನನ್ನ ಕೆಲಸ ಏನು? ನಿನಗೆ ಶುಭವರ್ತಮಾನವನ್ನು ತಿಳಿಸುವುದು. ನಿನ್ನ ಕೆಲಸ ಏನು? ನೀನು ನಂಬೋದು ಅಷ್ಟೇ. ನನ್ನ ಕೆಲಸ ನಾನು ಮಾಡಿದ್ದೀನಿ, ಇನ್ನು ಉಳಿದಿದ್ದು ನಿನ್ನ ಕೆಲಸ, ನೀನು ನಂಬಬೇಕು ಅಷ್ಟೇ ಅಂತ ದೇವದೂತನು ಜಕರ್ಯನಿಗೆ ಹೇಳ್ತಾನೆ. ನೋಡಿ, ಆದ್ರೂ ತುಂಬ ದಿನ ಆದಮೇಲೆ ನಡೆಯುತ್ತಾ, ಹೇಗೆ ನಡೆಯುತ್ತೆ, ಹೆಂಗೆ ನಡೆಯುತ್ತೆ ಅನ್ನುವಂಥದ್ದು ಒಂದು ಖಂಡಿತ ಒಂದು ಸಂಶಯ ಬಂದೇ ಬರ್ತದೆ. ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿಯೂ ಸಂಶಯ ಇದೆಯಾ? ಸಂಶಯ ಪಡಬೇಡ್ರಿ. ಯಾಕೆಂದರೆ ದೇವರು ಹೇಳ್ತಾ ಇರುವಂಥ ಮಾತನ್ನು ನಾವು ನಂಬಬೇಕು. ನಂಬಿದರೆ ಅದು ನಮ್ಮ ಸ್ವಂತವಾಗ್ತದೆ, ನಂಬಿದರೆ ನಮಗೆ ಅದು ಕಾರ್ಯಗತವಾಗ್ತದೆ, ನಂಬಿದರೆ ಅದು ನಮ್ಮ ಜೀವಿತದಲ್ಲಿ ನಡೆಯುತ್ತದೆ, ನಂಬಿದರೆ ಅದು ನಮಗೆ ಸಿಗುತ್ತದೆ. ನಂಬದೆ ಹೋದರೆ ಇದ್ದರೂ ಕೂಡ ಅದು ನಮಗೆ ಹೊಂದ್ಕೊಳ್ಳೋಕ್ಕಾಗಲ್ಲ, ಸಿಗುವುದಿಲ್ಲ, ಅದು ನಮಗೆ ಗೋಚರವಾಗುವುದಿಲ್ಲ. ದೇವದೂತನು ಯಾವಾಗ ಈ ಮಾತನ್ನು ಹೇಳ್ತಾನೋ ನಾವು ನೋಡುತ್ತಾ ಇದ್ದೇವೆ. ಆನಂತರ ಅವನಿಗೆ ಒಂದು ಅಪನಂಬಿಕೆ ಅವನ ಹೃದಯದಲ್ಲಿ ಇದ್ದಿದ್ದರಿಂದ ಒಂದು ಕೆಲಸ ಮಾಡು, ಒಂದು ಕೆಲಸ ಮಾಡು, ನೀನು ಇನ್ನೂ ಏನಂದರೆ ಅದು ನಡೆಯೋ ತನಕ ನಿನಗೆ ಈ ರೀತಿಯಾದ ಕಾರ್ಯ ನಡೀತದೆ ಅಂತ ಹೇಳ್ತದೆ. ಅಂದರೆ ನೀನು ಮಾತಾಡೋದಿಲ್ಲ, ಮೂಗನಾಗಿ ಇರ್ತೀಯ ಅಂತ ಹೇಳಿದರು. ಕೆಲವು ಸಾರಿ ನಮ್ಮ ಜೀವಿತದಲ್ಲಿ ದೇವರು ಬಲವಂತವಾಗಿ ಹೇಳ್ತಾನೆ, ನಡೆಯೋದು ನೀನು ಕಣ್ಣಾರೆ ನೋಡ್ತೀಯ, ಆವಾಗ ಅರ್ಥ ಮಾಡ್ಕೊಳ್ತೀಯ, ಅಯ್ಯೋ ದೇವರು ಮಾತು ಕೊಟ್ಟಿದ್ರು ನೋಡು, ನನಗೆ ಗೊತ್ತೇ ಆಗಲಿಲ್ಲ, ನೆರವೇರ್ಬಿಟ್ಟಿತು ಅಂತ ನೀವು ಅಂದ್ಕೊಳ್ತೀರಾ. ದೇವರು ನಿಮಗಾಗಿ ಕಾರ್ಯ ಮಾಡಿದ್ದಾನೆ. ಯಾಕೆ ದೇವರು ಹೇಳ್ತಾ ಇದ್ದಾನೆ ಗೊತ್ತಾ? ನಿನ್ನ ಪ್ರಾರ್ಥನಾ ಮನವಿ ನನಗೆ ಮುಟ್ಟಿದೆ, ಇನ್ನು ನೀನು ನಮ್ಮ ನೀನು ಅಪನಂಬಿಕೆ ಇಡೋದಲ್ಲ, ನಿನ್ನ ಪ್ರಾರ್ಥನೆಗೆ ಉತ್ತರ ನನ್ನ ಹತ್ರದಿಂದ ನಿನಗೆ ಸಿಗ್ತಾ ಇದೆ. ನೋಡಿ, ದೇವರಿಗೆ ನಮ್ಮ ಮೊರೆ ಮುಟ್ಟುವುದೇ ಬಾಕಿ. ಮುಟ್ಟಿದರೆ ಆತನು ಉತ್ತರ ಕೊಡುವುದು ಮಾತ್ರ ಖಂಡಿತ, ಆತನು ಉತ್ತರ ಕೊಟ್ಟೇ ಕೊಡುತ್ತಾನೆ. ಪ್ರಿಯ ದೇವಜನವೇ, ದೇವರ ವಾಕ್ಯದಲ್ಲಿ ಅಪೊಸ್ತಲರ ಕೃತ್ಯಗಳು ಹತ್ತನೇ ಅಧ್ಯಾಯ ಮೂವತ್ತೊಂದನೇ ವಚನದಲ್ಲಿ, ಕೊರ್ನೇಲ್ಯನೇ, ನಿನ್ನ ಪ್ರಾರ್ಥನೆಯು ಕೇಳಿ ಬಂತು, ನಿನ್ನ ದಾನ ಧರ್ಮಗಳು ದೇವರ ಸನ್ನಿಧಾನದಲ್ಲಿ ನೆನಪಿಗೆ ಬಂದುವು ಎಂದು ಹೇಳುತ್ತಾ ಇದ್ದಾರೆ. ನೋಡಿ, ಪ್ರಾರ್ಥನೆಯು ಕೇಳಿ ಬಂತು. ಯಾವಾಗ ದೇವರ ಸನ್ನಿಧಿಗೆ ಪ್ರಾರ್ಥನೆಯು ಮುಟ್ಟುತ್ತದೋ ದೇವರು ಪೇತ್ರನಿಗೆ ಅಪ್ಪಣೆಯನ್ನು ಕೊಡ್ತಾನೆ. ಪೇತ್ರ, ನೀನು ಕೊರ್ನೇಲ್ಯನ ಮನೆಗೆ ಹೋಗಬೇಕು. ಪೇತ್ರನಿಗೆ ಇಷ್ಟ ಇಲ್ಲ. ದೇವರೇ, ಕೊರ್ನೇಲ್ಯನು ಅನ್ಯನು, ನಾನ್ಯಾಕೆ ಅಲ್ಲಿಗೆ ಹೋಗ್ಬೇಕು? ದೇವರು ಹೇಳ್ತಾನೆ, ಚಾನ್ಸೇ ಇಲ್ಲ, ಅವನ ಪ್ರಾರ್ಥನೆ ನನಗೆ ಮುಟ್ಟಿದೆ, ನೀನು ಹೋಗ್ಬೇಕಷ್ಟೆ. ನೋಡಿ, ಜಕರಿಯನ ಪ್ರಾರ್ಥನೆ ದೇವರಿಗೆ ಮುಟ್ಟಿದಾಗ ದೇವದೂತನು ಬಂದ.
ಕೊರ್ನೇಲ್ಯನ ಪ್ರಾರ್ಥನೆ ದೇವರಿಗೆ ಮುಟ್ಟಿದಾಗ ದೇವದೂತನು ಬಂದ, ದೇವಸೇವಕನನ್ನು ಕಳುಹಿಸಿದ. ಈ ದಿನ ನಿಮ್ಮ ನನ್ನ ಪ್ರಾರ್ಥನೆ ದೇವರಿಗೆ ಮುಟ್ಟುವುದಾದರೆ ಅದನ್ನು ತಡೆಯುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆ ವಿಶ್ವಾಸ ನಮ್ಮಲ್ಲಿರಲಿ, ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿರಲಿ. ಎಷ್ಟೋ ಜನರು ಅದನ್ನು ಹೊಂದಿಕೊಂಡಿದ್ದಾರೆ. ಇವತ್ತು ನೀವು ನಾನು ಕೂಡ ಹೊಂದಿಕೊಳ್ಳುವುದಕ್ಕೆ ಸಿದ್ಧವಾಗಿರಬೇಕು. ನಮ್ಮ ಪ್ರಾರ್ಥನೆ ದೇವರಿಗೆ ಮುಟ್ಟಿದೆಯಾ? ಮುಟ್ಟುವುದಕ್ಕಾಗಿ ನಾನು ಏನು ಮಾಡಬೇಕು? ನನ್ನ ಪ್ರಾರ್ಥನೆಗೆ ತಡೆಯಾಗಿರುವುದು ಏನು? ನನ್ನ ವಿಜ್ಞಾಪನೆಗಳನ್ನು ಅಪನಂಬಿಕೆ ಸ್ಥಿತಿಯಲ್ಲಿ, ಅವಿಧೇಯತ್ವದಲ್ಲಿ ಮುಳುಗಿಸುತ್ತಿರುವಂಥದ್ದು ಯಾರು? ಯಾವ ಕೃತ್ಯ? ಅವುಗಳ ಆ ಬೇರುಗಳನ್ನು ಮೊದಲು ನಾವು ಕತ್ತರಿಸಬೇಕು. ಅಪನಂಬಿಕೆಯ ಬೇರುಗಳು ಕತ್ತರಿಸಿದಾಗ ಮರವು ಬಿದ್ದು ಹೋಗುವಂತೆ ನಿಮ್ಮ ಜೀವಿತದ ಕಷ್ಟಗಳು, ನಿಮ್ಮ ಜೀವಿತದಲ್ಲಿರುವಂಥ ಹೋರಾಟಗಳು ಬಿದ್ದು ಹೋಗ್ತವೆ. ಆ ಕವಲು ಬೇರುಗಳನ್ನು ನೀವು ಕಟ್ ಮಾಡದೆ ಮರವನ್ನು ಬೀಳಿಸಲಿಕ್ಕೆ ಹೋದರೆ ಅವು ಬಿಡೋದಿಲ್ಲ. ಸಣ್ಣ ಸಣ್ಣ ಅಪನಂಬಿಕೆ, ಅವಿಧೇಯತೆ, ಪ್ರಾರ್ಥನೆ ಮಾಡದೇ ಇರುವಿಕೆ, ದೇವರ ಮೇಲೆ ವಿಶ್ವಾಸ ಇಲ್ಲದಿರುವಿಕೆ, ಕರ್ತನನ್ನು ಕೂಗಿ ಕರೆಯದೇ ಇರುವಿಕೆ, ನಮ್ಮ ಪಾಪಗಳು, ಈ ರೀತಿಯಾದಂಥ ಅನೇಕ ಕೃತ್ಯಗಳು ನಮ್ಮ ಸುತ್ತಲೂ ಹಿಡಿದಿರುವಾಗ ನಮ್ಮ ಸಮಸ್ಯೆಗಳು ಬೀಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇದನ್ನು ದೇವರ ವಾಕ್ಯ ಹೇಳುವ ಹಾಗೆ ನೀವು ನಾನೇನು ಮಾಡಬೇಕಂತೆ? ನಮ್ಮ ಪ್ರಾರ್ಥನೆಗಳನ್ನು ದೇವರ ಮುಂದೆ ಇಡಬೇಕು. ಅದೇ ರೀತಿಯಲ್ಲಿ ನಾವು ನೋಡುತ್ತೇವೆ, ಅನ್ನಳು ಕೇವಲ ಸಮುವೇಲನಿಗೆ ಮಾತ್ರ ಅಲ್ಲ, ಯೆಹೋವನ ಕಟಾಕ್ಷದಿಂದ ಅನ್ನಳಿಗೆ ಇನ್ನೂ ಮೂರು ಮಂದಿ ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳು ಆದರು ಅಂತ ನಾವು ನೋಡುತ್ತಾ ಇದ್ದೇವೆ. ಆಗ ಆಕೆ ಏನು ಮಾಡ್ತಾಳೆ? ತನಗೆ ದೇವರು ಕೊಟ್ಟಿದ್ದಂಥ ಸಮುವೇಲನನ್ನ ದೇವರ ಸನ್ನಿಧಾನಕ್ಕೆ ಬಿಟ್ಟಳು ಅಂತ ನೋಡ್ತಾ ಇದ್ದೇವೆ. ಖಂಡಿತ ದೇವರಿಗೆ ಕೊಟ್ಟ ಮಾತನ್ನು ನಾವು ನೆರವೇರಿಸಬೇಕು, ನಂಬಬೇಕು. ನನ್ನ ಪ್ರಾರ್ಥನೆ ದೇವರಿಗೆ ಮುಟ್ಟಿದೆ ಎಂದು ನಾವು ತಿಳ್ಕೊಳ್ಳಬೇಕು. ಆಗ ಏನಾಗುತ್ತೆ ಗೊತ್ತಾ? ದೇವರು ಖಂಡಿತ ಆಶ್ಚರ್ಯವಾಗಿ ನಮ್ಮ ಜೀವಿತದ ಕಾರ್ಯಗಳನ್ನು ಆತನು ನೆರವೇರಿಸಿಕೊಡುವಂಥವನಾಗಿದ್ದಾನೆ. ದೇವಜನವೇ, ಯಾವ ವಿಷಯದಲ್ಲಿ ನೀವು ತುಂಬ ದಿನಗಳಿಂದ ಕಾಯ್ತಾ ಇದ್ದೀರಾ? ದೇವರು ವಾಗ್ದಾನ ಕೊಟ್ಟರೆ ನಂಬಕ್ಕೂ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ, ವಿಶ್ವಾಸಿಸುವುದಕ್ಕೂ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಯಾಕೆಂದರೆ ಇಷ್ಟು ದಿನ ಆಗೋಯ್ತಲ್ಲ, ಇನ್ನೆಂಗೆ ನಡೆಯುತ್ತೆ ಇದು? ಅವಕಾಶನೇ ಇಲ್ವಲ್ಲ, ಮತ್ತೆ ಹೆಂಗೆ ನಡೆಯುತ್ತೆ ಇದು? ಇದು ಸಾಧ್ಯನೇ ಇಲ್ವಲ್ಲ, ಹೆಂಗೆ ನಡೆಯುತ್ತೆ ಅಂತ ಜಕರೀಯನಿಗೆ ಬಂದ ಹಾಗೆ ಅಪನಂಬಿಕೆ ನಿಮಗೂ ನನಗೂ ಬರಬಹುದು. ಆದರೆ ದೇವರು ಹೇಳ್ತಾನೆ, ನಿನ್ನ ಮೊರೆಗಳು ನನಗೆ ಮುಟ್ಟುವುದಾದರೆ ಯಾವ ಅಡ್ಡಿಯೂ ಇರುವುದಿಲ್ಲ, ಅದು ನೆರವೇರಿಸಿಕೊಡುತ್ತೇನೆ. ಸೊ ದೇವದೂತನು ಹೇಳುವಂಥ ಮಾತು ಇಷ್ಟೇ, ಸಾರಿ ಹೇಳುವುದು ನನ್ನ ಕೆಲಸ, ನಂಬುವುದು ನಿನ್ನ ಕೆಲಸ. ಈ ದಿನ ದೇವ ಸಹೋದರಿ ಸಹೋದರ, ನಾನು ಕೂಡ ನಿಮಗೆ ಹೇಳ್ತಾ ಇದ್ದೇನೆ, ನನ್ನ ಕೆಲಸ ನಾನು ಮಾಡ್ತಾ ಇದ್ದೇನೆ, ಆದರೆ ದೇವರು ನಿಮ್ಮೊಟ್ಟಿಗೆ ಮಾತನಾಡಿ, ಭಯಪಡಬೇಡ ಮಗಳೇ, ಭಯಪಡಬೇಡ ಮಗನೇ, ನಿನ್ನ ವಿಜ್ಞಾಪನೆಯು ನನಗೆ ಮುಟ್ಟಿದೆ ಎಂದು ಇವತ್ತು ಈ ವಾಕ್ಯವನ್ನು ನೀವು ಕೇಳ್ತಾ ಇದ್ದೀರಂದರೆ, ಎಷ್ಟೋ ಜನರಿಗೆ ಯೂಟ್ಯೂಬಲ್ಲಿ ಈ ವಿಡಿಯೋ ನೋಡುವ ಅವಕಾಶ ಇದೆ. ಆದರೆ ನಿಮಗೆ ಮಾತ್ರ ಯಾಕೆ ಈ ವಿಡಿಯೋ, ಈ ಒಂದು ಸಂದೇಶ ನಿಮಗೆ ಮನಸ್ಸಿಗೆ ತಟ್ತಾ ಇದೆ ಅಂದರೆ, ನಿಮ್ಮೊಟ್ಟಿಗೆ ದೇವರು ಮಾತಾಡ್ತಾ ಇದ್ದಾನೆ. ಅದರ ಅರ್ಥ, ದೇವರು ಹೇಳ್ತಾ ಇದ್ದಾನೆ, ನಿನ್ನ ಮೊರೆ ನನಗೆ ಮುಟ್ಟಿಲ್ಲ ಅಂತ ಅಂದ್ಕೊಳ್ಬೇಡ, ನಿನ್ನ ವಿಜ್ಞಾಪನೆ ನನಗೆ ಮುಟ್ಟಿದೆ. ಆದ್ದರಿಂದ ನೀನು ಭಯಪಡಕ್ಕೆ ಹೋಗಬೇಡ, ಕಳವಳಗೊಳ್ಳಕ್ಕೆ ಹೋಗಬೇಡ, ನಂಬಿಕೆಯಲ್ಲಿ ಸ್ಥಿರವಾಗಿರು. ದೇವರಿಗೆ ಮುಟ್ಟಿದೆ ಅಂದ ಮಾತ್ರಕ್ಕೆ ನಾವು ಅಪನಂಬಿಕೆಯಲ್ಲಿ ಇದ್ದು ಬಿಡೋದು ಒಳ್ಳೆಯದಲ್ಲ. ಏನಾದರೂ ಆ ರೀತಿಯಾಗಾದರೆ ಜಕರೀಯನಿಗೆ ಬಂದ ಶಿಕ್ಷೆಯಂತೆ ನಮಗೂ ಶಿಕ್ಷೆ ಇರ್ತದೆ. ಹೌದು, ಅಲ್ಟಿಮೇಟ್ ಆಗಿರುವಂಥ ಅಂದರೆ ದೇವರು ಕೊಡುವ ಉತ್ತರ ತಪ್ಪೋದಿಲ್ಲ, ಆದರೆ ಅಷ್ಟರೊಳಗಡೆ ಬೇರೆ ಕೇಡುಗಳು ನಿಮಗೆ ಬರಬಹುದು. ಕೆಲವು ಸಾರಿ ಅವು ಆದ ನಿಮ್ಮ ನೀವು ಪ್ರಾರ್ಥಿಸಿದ ಪ್ರಶ್ನೆಗೆ ಉತ್ತರ ಸಿಗ್ಬೋದು, ಬೇರೆ ಕೆಲವು ಸಮಸ್ಯೆಗಳು ಬಂದುಬಿಡ್ತವೆ. ಕಾರಣ ನಮ್ಮ ಅವಿಧೇಯತೆ. ಕಾರಣ ನೋಡಿ, ಇಸ್ರಾಯೇಲರನ್ನ ದೇವರು ಕಾನಾನ್ ಸೇರಿಸುವುದು ತಪ್ಪಿಸಲಿಲ್ಲ, ಆದರೆ ಮಧ್ಯದಲ್ಲಿ ಶತ್ರುಗಳ ಕೈಗೆ ಕೊಡೋದು ಬಿಡಲಿಲ್ಲ, ಶತ್ರುಗಳ ಕೈಗೆ ಕೊಟ್ಬಿಟ್ರು. ಅದೇ ರೀತಿಯಲ್ಲಿ ಕೆಲವು ಸಾರಿ ನಮ್ಮ ಮೂಲ ಉದ್ದೇಶ ನೆರವೇರ್ಬೋದು, ಆದರೆ ಮಧ್ಯದಲ್ಲಿ ತುಂಬ ಕಷ್ಟಪಡಬೇಕಾಗ್ತದೆ. ಆದ್ದರಿಂದ ಅವಿಧೇಯತೆ ಬೇಡ. ನಮಗೆ ದೇವರು ಹೇಳಿದ ಹಾಗೆ ನಮ್ಮ ಪ್ರಾರ್ಥನೆ ದೇವರಿಗೆ ಮುಟ್ಟಿದೆ, ನಾವು ಭಯಪಡಬೇಕಾಗಿಲ್ಲ. ನಮ್ಮ ಕೆಲಸ ಏನಂದರೆ ದೇವರ ಮೇಲೆ ನಂಬಿಕೆ ಇಡುವಂಥದ್ದು. ಪ್ರಾರ್ಥನೆ ಮಾಡೋಣವ. ಕರ್ತನೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಮತ್ತೊಂದು ದಿನ ಈ ಸುಂದರವಾದಂಥ ವಾಕ್ಯ ಸಂದೇಶವನ್ನು ಕೇಳುವಂಥ ಕೃಪೆಯನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹೌದು, ನಮ್ಮ ಮನೆಗಳಲ್ಲಿ ಇದ್ದುಕೊಂಡು ಶಾಂತ ಸ್ವಭಾವದಿಂದ ನಿನ್ನ ಜೀವವುಳ್ಳ ವಾಕ್ಯಗಳನ್ನು ಕೇಳಿಸಿಕೊಳ್ಳುವಂತೆಯೂ ಆ ವಾಕ್ಯದ ಮರ್ಮಗಳನ್ನು ಗ್ರಹಿಸುವಂತೆಯೂ ನೀನು ಹೇಗೆ ನಿನ್ನ ಭಕ್ತರ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡಿದೆಯೋ ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿಯೂ ನೀವು ಮಾಡುತ್ತೀರಿ ಎಂದು ನಾವು ನಂಬುತ್ತಾ ಇದ್ದೇವೆ. ಕರುಣಾಮೂರ್ತಿಯು ಕೃಪಾಪೂರ್ಣನಾದ ದೇವರೇ, ಅದ್ಭುತ ಸ್ವರೂಪನು ಆಲೋಚನಾಕರ್ತನಾದ ದೇವರೇ, ಈ ವಾಕ್ಯವನ್ನು ಶಾಂತವಾಗಿ ಕೇಳಿಸಿಕೊಂಡು, ಹೌದು ಕರ್ತನೆ, ನೀನಿವತ್ತು ನನಗೆ ನೆನಪು ಮಾಡಿದ ಹಾಗೆ ನೀವು ನನ್ನ ಮೊರೆಯನ್ನು ನೀವು ಕೇಳಿಸಿಕೊಂಡಿದ್ದೀರಾ, ನನ್ನ ಮೊರೆಯು ನಿನಗೆ ಮುಟ್ಟಿದೆ ಎಂದು ಕೇಳುವಾಗಲೇ ನನಗೆಷ್ಟೋ ಸಮಾಧಾನ ಆಗ್ತಾ ಇದೆ. ಯಾಕೆಂದರೆ ಇಷ್ಟು ದಿನ ಅಂದ್ಕೊಳ್ತಾ ಇದೆ, ದೇವರಿಗೆ ನನ್ನ ಮೊರೆ ಕೇಳಿಸ್ಲಿಲ್ವೇನೋ, ಮುಟ್ಲಿಲ್ವೇನೋ, ನನ್ನ ಪ್ರಾರ್ಥನೆ ದೇವರಿಗೆ ಕೇಳಿಸಿದೆಯಾ ಅಂತ ಅಂದುಕೊಳ್ತಾ ಇದ್ದೀವಿ. ಇವತ್ತೊಂದು ದೃಢತೆ ಬಂದಿದೆಯಪ್ಪ. ನಾವು ನಂಬುತ್ತೇವೆ ನೀವು ಈ ಪ್ರಾರ್ಥನೆಯನ್ನು ಕೇಳಿಸಿಕೊಂಡಿದ್ದೀರಾ. ಖಂಡಿತ ಜಕರೀಯನಿಗೆ ಕೊಟ್ಟ ಉತ್ತರದಂತೆ ನೀವು ನಮಗೂ ಕೂಡ ಉತ್ತರವನ್ನು ಕೊಟ್ಟೇ ಕೊಡುತ್ತೀರಿ ಎಂದು ನಂಬುತ್ತಾ ಇದ್ದೇವೆ. ಸಾಲದ ವಿಷಯ, ರೋಗದ ವಿಷಯ, ಕುಟುಂಬದ ವಿಷಯ, ಮಕ್ಕಳ ವಿಷಯ, ಸೋತ ವಿಷಯ, ಅವಮಾನಪಟ್ಟ ವಿಷಯ, ಕಾಯುತ್ತಿರುವ ವಿಷಯ ಪ್ರತಿಯೊಂದು ನಿಮಗೆ ಗೊತ್ತೇ ಇದೆ ಸ್ವಾಮಿ. ನಜರೇತಿನ ಯೇಸುವಿನ ನಾಮದಲ್ಲಿ ಅವರು ಕರ್ತನೆ ಎದುರು ನೋಡುತ್ತಿರುವಂಥ ಮನವಿಗಳನ್ನು ನೀನು ಕರ್ತನೆ ಕೇಳಿಸಿಕೊಂಡಿದ್ದೀಯ. ಸಕಾಲದಲ್ಲಿ ಉತ್ತರ ಕೊಟ್ಟು ಆಶೀರ್ವದಿಸುತ್ತೀ ಎಂಬುದಾಗಿ ನಿನ್ನ ಕರುಣೆಯ ಕರಕ್ಕೆ ಎಲ್ಲ ಪ್ರೀತಿಯ ದೇವಜನರನ್ನು ಕೊಡುತ್ತಾ ಇದ್ದೇನೆ. ಸಕಾಲಕ್ಕೆ ಉತ್ತರಿಸು, ಆಶೀರ್ವದಿಸು. ಎಲ್ಲ ಪರಲೋಕದ ಕೃಪಾ ವರದಾನಗಳು ಕಳೆದ ಹನ್ನೊಂದು ತಿಂಗಳು ಕಳೆದ ಜೀವಿತದಲ್ಲಿ ಅವರ ಕಾದಿದ್ದ ತಿಂಗಳುಗಳು ವರ್ಷಗಳೆಲ್ಲವೂ ನೆರವೇರದೆ ಹೋದರೂ ಕೂಡ ಈ ಕೊನೆಯ ತಿಂಗಳಲ್ಲಿ, ಈ ಕೊನೆಯ ವಾರಗಳಲ್ಲಿ, ಕೊನೆಯ ದಿನಗಳಲ್ಲಿ ನೀವು ನಮಗೆ ನೆರವೇರಿಸಿಕೊಡುತ್ತೀರೆಂದು ನಂಬುತ್ತಾ ಇದ್ದೇವೆ. ಹೊಸ ವರ್ಷದಲ್ಲಿ ಹೊಸ ಹೊಸ ಕಾರ್ಯಗಳನ್ನು ನೀನು ಮಾಡಲಿಕ್ಕೆ ಹೋಗ್ತಾ ಇದೆಯಪ್ಪ, ನಿನಗೆ ಸ್ತೋತ್ರ. ನಿನ್ನ ಕರುಣೆಯ ಕರಕೆ ಯವನಸ್ಥರನ್ನು, ಮಕ್ಕಳನ್ನು, ಕಷ್ಟದಲ್ಲಿರುವ, ಬಲಹೀನತೆಯಲ್ಲಿರುವ, ರೋಗದಲ್ಲಿರುವ, ಸಾಲದಲ್ಲಿರುವ, ಹಣ ಸಮಸ್ಯೆಯಲ್ಲಿರುವ ಪ್ರತಿಯೊಬ್ಬರನ್ನು ಒಪ್ಪಿಸಿಕೊಡುತ್ತಾ ಇದ್ದೇನೆ. ಅಭಿಷೇಕಿಸು, ಆಶೀರ್ವದಿಸು. ನಿನ್ನ ಪ ವಿರುದ್ಧವಾಗಿರುವ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿ ನಮ್ಮ ಎಲ್ಲ ಪ್ರಾರ್ಥನಾ ಮನವಿಗಳು ನಿನ್ನ ಪಾದ ಸನ್ನಿಧಿಗೆ ಮುಟ್ಟುವಂತೆ ನೀನು ಅನುಗ್ರಹಿಸಬೇಕೆಂಬುದಾಗಿ ನಮ್ಮ ಪ್ರಾರ್ಥನೆ ಕೇಳಿದಾತನು ಸದುತ್ತರವನ್ನು ಕೊಡುವಾತನಾಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ದೇವರು ನಿಮ್ಮನ್ನು ಅನುಗ್ರಹಿಸಲಿ. Shalom. Praise the Lord Jesus. Amen.